ಹೇಗೆ ಸದನದ ಒಳಗಡೆ ಇವತ್ತು ನಡೆದಿರುವಂತಹ ತಪ್ಪೆಲ್ಲ ನಿಮ್ಮದೇ ಅನ್ನುವಂತಹ ಒಂದು ಫೈಟ್ ಇದೆಯಲ್ಲ ಎರಡು ಬಣಗಳ ನಡುವೆ, ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ. ಪ್ರತಿಪಕ್ಷದವರಿಗೆ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಪಡ್ಕೊಳ್ಬೇಕು. ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಪಡ್ಕೊಳ್ಬೇಕು ಅಂತ ಹೇಳಿದಾಗ ಸದನದ ಒಳಗಡೆ ನಡೆಸುವಂತಹ ಈ ಹೋರಾಟದ ಮೂಲಕವಾಗಿಯೇ ಯಾವುದಾದ್ರೂ ಮುಖ್ಯಮಂತ್ರಿಯವರು ದೇಶದಲ್ಲ ಅಥವಾ ರಾಜ್ಯದಲ್ಲಿ ರಾಜೀನಾಮೆಯನ್ನು ಕೊಟ್ಟಿರುವಂತಹ ಉದಾಹರಣೆಗಳು ಸಿಗೋದಿಲ್ಲ ನಿಮಗೆ. ಯಾಕಂದ್ರೆ ಇಲ್ಲಿ ಹಗರಣದ ಆರೋಪವನ್ನ ಮಾಡಿದ ತಕ್ಷಣನೇ ಹೌದೌದು ನಾನು ಹಗರಣ ಮಾಡಿದ್ದೀನಿ, ಹಾಗೆ ತಿಳ್ಕೊಂಡು ರಾಜೀನಾಮೆ ಕೊಡ್ತೀನಿ ಅನ್ನುವಂತಹ ಸ್ವರೂಪದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಪೂರಕವಾಗಿರುವಂತಹ ದಾಖಲೆಗಳನ್ನ ಬಿಜೆಪಿಯವರು ಕೂಡ ಕೊಡ್ತಾ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಮಾಡ್ತಾ ಇರುವಂತಹ ಆರೋಪದಲ್ಲಿ ನೀವು ದಲಿತರ ದುಡ್ಡು ಹೊಡೆದಿದ್ದೀರಿ, ದುಡ್ಡು ಹೊಡೆದಿದ್ದೀರಿ ಅಂತ ಹೇಳ್ತಾ ಇದ್ದಾರೆ ನಿಜ. ಆದರೆ ನೇರವಾಗಿ ಸಿದ್ದರಾಮಯ್ಯನವರ ಇನ್ವಾಲ್ವ್ಮೆಂಟ್ ಆಗಿರುವಂತಹ ಒಂದೇ ಒಂದು ಡಾಕ್ಯುಮೆಂಟ್ ಈ ವಿಚಾರದಲ್ಲಿ ಪ್ರತಿಪಕ್ಷದವ್ರಿಗೂ ಕೂಡ ಸಿಗ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ನೋಟ್ ಕೂಡ ಇಲ್ಲ. ಒಂದು ವೇಳೆ ಈ ಹಣವನ್ನು ಬಿಡುಗಡೆ ಮಾಡಿ ಅಂತೇಳಿ ಸಿದ್ದರಾಮಯ್ಯನವರು ಏನಾದರೂ ಅಪ್ರೂವಲ್ ಕೊಟ್ಟಿರುವಂತಹ ನೋಟ್ ಸಿಕ್ಕಿರ್ತಿದ್ರು ಕೂಡ ಬಹುಶಃ ಇಷ್ಟೊತ್ತಿಗೆ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಪಡೆಯುವಂತಹ ನಿಟ್ಟಿನಲ್ಲಿ ಬಿಜೆಪಿಗೆ ಬಹಳ ದೊಡ್ಡ ಸಕ್ಸಸ್ ಸಿಗುವಂತಹ ಅವಕಾಶಗಳು ಇದ್ವು. ಆದರೆ ಅಂತ ಯಾವುದೇ ನೋಟ್ ಕೂಡ ಪ್ರತಿಪಕ್ಷದ ಕೈಯಲ್ಲಿಲ್ಲ. ಇದನ್ನೇ ಈಗ ಅಸ್ತ್ರ ಮಾಡ್ಕೊಂಡಿದ್ದಾರೆ ಸಿದ್ದರಾಮಯ್ಯ. ಈ ಕಾರಣಕ್ಕಾಗಿಯೇ ಬಿಜೆಪಿಯವರು ನಿನ್ನೆ ನಾನು ಹೇಳಿದೆ, ಪಂಚಾಯತಿಯಲ್ಲಿ ಹೇಳಿದೆ, ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ನೋಡಿ ಹೆಂಗಿದೆ ಇವರ ಕತೆ ಅನ್ನೋದನ್ನು ಹೇಳಿದ್ದೆ. ಇವತ್ತು ಬಿಚ್ಚಿಟ್ಟಿದ್ದಾರೆ, ಒಂದಿಷ್ಟು ಹಗರಣಗಳನ್ನ ಪಟ್ಟಿ ಕೊಟ್ಟಿದ್ದಾರೆ. ಆ ಪಟ್ಟಿಯಲ್ಲಿ ಬಹಳಷ್ಟು ಅಂಶಗಳ ಉಲ್ಲೇಖ ಇದೆ. ಅದರ ಬಗ್ಗೆ ಒಂದು ವರದಿಯನ್ನು ನಿಮಗೆ ತೋರಿಸ್ತೀನಿ.
ಪ್ರಚಾರಕ್ಕೋಸ್ಕರ ಮಾಡ್ತಾ ಇದ್ದಾರೆ.
ವಾಲ್ಮೀಕಿ ಹಗರಣನ 177 ಕೋಟಿ
ಆರ್ ಅಶೋಕ್
ರಾಜೀನಾಮೆ ಕೊಡಿ.
ಕೃಷಿ ಮಾರುಕಟ್ಟೆಯಲ್ಲಿ 47 ಕೋಟಿ
ಹೋಗಿಲ್ಲ, ಭೇಟಿ ಮಾಡಿಲ್ಲ.
ಒಂದು ಗಾದೆ ಮಾತಿದೆ, ಮುಳ್ಳನ್ನ ಮುಳ್ಳಿನಲ್ಲೇ ತೆಗೀಬೇಕು ಅನ್ನೋದು. ಇವತ್ತು ಸದನದಲ್ಲಿ ಆಗಿದ್ದನ್ನ ನೋಡಿದ್ರೆ ಆ ಗಾದೆ ಮಾತನ್ನೇ ಸರ್ಕಾರ ಬಳಕೆ ಮಾಡಿಕೊಂಡಂಗಿದೆ. ಹಗರಣಗಳ ವಿರುದ್ಧ ಹಗರಣಗಳ ಅಸ್ತ್ರವನ್ನೇ ಬಿಡಲಾಗಿದೆ. ಮೂಡ ವಾಲ್ಮೀಕಿ ಹಗರಣ ಹಿಡಿದು ಹೋರಾಟಕ್ಕಿಳಿದಿದ್ದ ಬಿಜೆಪಿಗೆ ಬಿಜೆಪಿಯ ಅವಧಿಯ 22 ಹಗರಣಗಳನ್ನ ಲಿಸ್ಟ್ ಮಾಡಿ ಟಾಂಗ್ ಕೊಡೋ ಕೆಲಸ ಆಗಿದೆ.
ಇವರು ಭ್ರಷ್ಟಾಚಾರದ ಪಿತಾಮಹರು ಇವರು ಬಿಜೆಪಿಯವರು.
27 ಕೋಟಿ ಟ್ಯಾಕ್ಸ್ ಕೊಡಿ.
84 ಕೋಟಿ ಹೊಡೆದರೆ ನುಂಗಿ ಹಾಕಿದರೆ.
ಮುಚ್ಚಾಕಕ್ಕೆ ಮಾಡ್ತಾ ಇರೋ ಹುನ್ನಾರ ದ್ರೋಹ.
ಅಧಿವೇಶನದ ನಾಲ್ಕನೇ ದಿನವೂ ಬಿಜೆಪಿ ಪಟ್ಟು ಬಿಡಲೇ ಇಲ್ಲ. ಕಲಾಪ ಆರಂಭವಾಗುತ್ತಿದ್ದಂತೆ ಧರಣಿ, ಕೂಗಾಟ, ಪ್ರತಿಭಟನೆ, ಬಾವಿಗಿಳಿದು ಘೋಷಣೆ ಕೂಗೋದು ಶುರುವಾಯಿತು. ಕಲಾಪಕ್ಕೆ ಅಡ್ಡಿಪಡಿಸಿ ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದು ಕುಳಿತಿದ್ರು ಬಿಜೆಪಿ ಶಾಸಕರು.
ಬೇರೆಯವ್ರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಶ್ರೀನಿವಾಸ್, ಕೂತ್ಕೊಳ್ಳಿ ಅಲ್ಲಿ. ತಮ್ಮಲ್ಲಿ ಮಾತಾಡಿ, ಜನಪರ ಬಗ್ಗೆ ಜನರ ಬಗ್ಗೆ ಮಾತಾಡಿದ್ರೆ ನೀವ್ಯಾಕೆ ನಿಲ್ತೀರಿ? ಕೂತ್ಕೊಳ್ಳಿ ಅಲ್ಲಿ.
ರೇ, ಇಷ್ಟೆಲ್ಲ ಕೂಗಾಡಿದ್ರು ಒಂದ್ ಪೈಸಾ ಅನುದಾನ ಬರಲ್ಲ.
ತಮ್ಮಯ್ಯವರೇ, ತಮ್ಮಯ್ಯ ಮಾತಾಡಿ,
ಏನು ಅನುದಾನ ಬರಲ್ಲ. ಕೂಗಿದ್ರು ಬರಲ್ಲ, ಬಾಯಿ ಬಡ್ಕೊಂಡ್ರು ಬರಲ್ಲ ಅನುದಾನ. ಯಾವ ಅನುದಾನನೂ ಇಲ್ಲ.
ಬೇರೆಯವರೆಲ್ಲ ಕೂತ್ಕೊಳ್ಳಿ,
ಅರ್ಜಿಗೆ ಸೈನ್ ಅಷ್ಟೇ, ಅನುದಾನ ಬರಲ್ಲ.
ಕೂತ್ಕೊಳ್ಳಿ. ರಂಗನಾಥ್ ಭೀಮ್ ನೆಕ್ಸ್ಟ್ ಕೊಡ್ತೇನೆ.
ಯಾಕೆ ಗಂಟ್ಲು ನೋಯಿಸ್ಕೊಂತೀರ?
ಧರಣಿ ಮಾಡ್ತಿದ್ದ ಬಿಜೆಪಿ ಶಾಸಕರ ಮನವೊಲಿಕೆಗೆ ಸ್ಪೀಕರ್ ಪ್ರಯತ್ನ ಪಟ್ರು. ಆದರೂ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದ ಟೀಮ್ ಬಾವಿ ಬಿಟ್ಟು ಕದಲಲೇ ಇಲ್ಲ. ಆಗ ಚಿಕ್ಕಬಳ್ಳಾಪುರದ ಶಾಸಕ ಪ್ರದೀಪ್ ಈಶ್ವರ್ ಅಶೋಕ್ ಟೀಮ್ಗೆ ನಿಮ್ಮ ಕಾಲದ ಅಕ್ರಮಗಳನ್ನು ಸಿಬಿಐಗೆ ಕೊಡ್ತೀರಾ ಎಂದು ಸವಾಲು ಹಾಕಿದ್ರು.
ಬೋವಿ ನಿಗಮದಲ್ಲಿ 87 ಕೋಟಿ ಎಸ್ ಬ್ಯಾಂಕ್ ಅಲ್ಲಿ ಬಿಜೆಪಿ ಅವರು ಲೂಟಿ ಹೊಡೆದಿದ್ದು.
ಅದನ್ನು ಸೋಮವಾರ ಮಾತಾಡಪ್ಪ.
ಕೃಷಿ ಮಾರುಕಟ್ಟೆಯಲ್ಲಿ 47 ಕೋಟಿ ಬಿಜೆಪಿ ಅವರು ಲೂಟಿ ಹೊಡೆದಿದ್ದು. ಕರ್ನಾಟಕ ಕರಕುಶಲ ಅಭಿವೃದ್ಧಿಯಲ್ಲಿ ಇವತ್ತು 22 ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. SBI bank, Ambedkar ನಿಗಮದಲ್ಲಿ 4 ಕೋಟಿ ಕೆನರಾ ಬ್ಯಾಂಕ್ ಕಲ್ಕೆರೆ ಶಾಖೆ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ದೇವರಾಜ ಅರಸ್ ಟ್ರಕ್ ಟರ್ಮಿನಲ್ ಅಲ್ಲಿ 47 ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ SBM bank 10 ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. KIDB ಅಲ್ಲಿ ಲೂಟಿ ಹೊಡೆದಿದ್ದು. ಇದೆಲ್ಲ ಬಿಜೆಪಿ ಸರ್ಕಾರದಲ್ಲಾಗಿದ್ದು.
ನೀನ್ ಕೂಗೋಣ ರಾಜ.
ಅವ್ರು ತಾಕತ್ತಿದ್ರೆ ಇದು ಸಿಬಿಐ ಕೇಳ ಕೇಳಿ.
ಬಿಜೆಪಿಯವರ ಗಲಾಟೆಗಳ ಮಧ್ಯೆಯೇ ರಾಜ್ಯದಲ್ಲಿ ಮಳೆ ಪ್ರವಾಹದ ಬಗ್ಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಸದನಕ್ಕೆ ವಿವರವನ್ನ ಕೊಟ್ಟರು. ಸಚಿವರ ಉತ್ತರದ ನಡುವೆಯೂ ಬಿಜೆಪಿ ಧರಣಿ ಮುಂದುವರೆದಿತ್ತು. ವಾಲ್ಮೀಕಿ ಹಗರಣ ಮುಚ್ಚಿ ಹಾಕೋ ಹುನ್ನಾರ, ಇದೊಂದು ನಾಟಕ, ಸಿಎಂ ರಾಜೀನಾಮೆ ಪಡೆಯೋದೇ ನಮ್ಮ ಅಜೆಂಡಾ ಅಂತ ಆರ್ ಅಶೋಕ್ ಕೂಗಿದ್ರು.
ಬೋಗಸ್ ಸೂಚನೆ, ಬೋಗಸ್ ಸೂಚನೆ.
ಹೋದ ವರ್ಷ ಒಟ್ಟು ನಮ್ಮ ಜಲಾಶಯಗಳ ಸಂಗ್ರಹಣಾ ಸಾಮರ್ಥ್ಯ 895 TMC. ಹಾಗೂ ಮುಂದುವರೆದು ಮಾನ್ಯ ಅಧ್ಯಕ್ಷರೇ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೇತ್ರಾವತಿ, ಫಾಲ್ಗುಣಿ, ಕುಮಾರಧಾರ ನದಿಗಳು ಸ್ವಲ್ಪ ಏನು ಒಂದು ಫ್ಲಡ್ ಲೆವೆಲ್ಗೆ ಬಂದಿದೆ.
ಕೃಷ್ಣ ಬೈರೇಗೌಡರ ನಂತರ cm siddaramaiah ಸದನದಲ್ಲಿ ಉತ್ತರ ಕೊಟ್ಟರು. ಬಿಜೆಪಿಗೆ ತಮ್ಮ ಹಗರಣಗಳನ್ನ ಬಿಚ್ಚಿಡುತ್ತಾರೆ ಎನ್ನುವ ಭಯ ಕಾಡ್ತಿದೆ. ಬೊಮ್ಮಾಯಿ ಯಡಿಯೂರಪ್ಪ ಕಾಲದಲ್ಲೇ ಅತಿ ಹೆಚ್ಚು ಹಗರಣಗಳು ನಡೆದಿರೋದು. ಭ್ರಷ್ಟಾಚಾರದ ಪಿತಾಮಹರೇ ಬಿಜೆಪಿಯವರು ಎಂದು ತಿರುಗೇಟು ಕೊಟ್ರು.
SIT ಅವರು ತನಿಖೆ ಮಾಡ್ತಾ ಇದ್ದಾರೆ. ಸೊ ನಾವು ಇದನ್ನೆಲ್ಲ ಕೇಳಬೇಕಲ್ಲ, ಇವರು ಕೇಳಲಿಕ್ಕೆ ಇವರಿಗೆ ಜೈದಾನ ಇಲ್ಲ. ಯಾಕಂತಂದ್ರೆ ಇವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ಹಗರಣಗಳನ್ನೆಲ್ಲ ಬಿಚ್ಚಿಡ್ತಾರೆ ಅಂತಕ್ಕಂಥ ಭಯ ಇವರಿಗೆ. ಇವರು ಭ್ರಷ್ಟಾಚಾರದ ಪಿತಾಮಹರು, ಇವರು ಬಿಜೆಪಿಯವರು ಭ್ರಷ್ಟಾಚಾರದ ಪಿತಾಮಹರು, ಪ್ರಜಾಪ್ರಭುತ್ವದ ಕಗ್ಗೊಲೆ, ಸಂಸದೀಯ ವ್ಯವಸ್ಥೆಯ ಕಗ್ಗೊಲೆ.
ಸಂಸದೀಯ ವ್ಯವಸ್ಥೆಯ ಕಗ್ಗೊಲೆ. ಇವರಿಗೆ ರಾಜ್ಯದ ಹಿತಾಸಕ್ತಿ ಬೇಕಾಗಿಲ್ಲ. ಇವ್ರ ಕಾಲದಲ್ಲಿ ಏನೇನಾಯ್ತು, ಇವ್ರ ಮೇಲೆ ಯಾವ್ಯಾವ ಎಂಕ್ವೈರಿಗಳು ನಡೀತಾ ಇದ್ದಾವೆ, ಎಷ್ಟು ಎಂಕ್ವೈರಿಗಳು ನಡೀತಾ ಇದ್ದಾವೆ ಅಂತಕ್ಕಂಥದ್ದನ್ನೆಲ್ಲ ಹೇಳ್ತೀನಿ.
ವಿಧಾನಸಭೆ ಒಳಗೆ ಬಿಜೆಪಿಗೆ ಗುದ್ದು ನೀಡಿದ್ದ ಸಿದ್ದು ಹೊರಗೆ ಬಂದು 22 ಹಗರಣಗಳ ಲಿಸ್ಟ್ ರಿಲೀಸ್ ಮಾಡಿದ್ರು. ಯಡಿಯೂರಪ್ಪ, ಶೆಟ್ಟರ್, ಸದಾನಂದಗೌಡ, ಬೊಮ್ಮಾಯಿ ಹೀಗೆ ಎಲ್ಲ ಮುಖ್ಯಮಂತ್ರಿಗಳ ಅವಧಿಯಲ್ಲೂ ಅಕ್ರಮ ಆಗಿದೆ ಎಂಬ ಲಿಸ್ಟ್ ಬಿಟ್ರು. ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಎಪಿಎಂಸಿಯಲ್ಲಿ 47.16 ಕೋಟಿ ರೂಪಾಯಿಗಳ ಹಗರಣವಾಗಿದೆ. ಬಸವರಾಜ ಬೊಮ್ಮಾಯಿ ಸಿಎಂ ಆಗಿದ್ದಾಗ ಭೋವಿ ಅಭಿವೃದ್ಧಿ ನಿಗಮದಲ್ಲಿ 87 ಕೋಟಿ ರೂಪಾಯಿಗೂ ಹೆಚ್ಚು ಹಗರಣ ನಡೆದಿದೆ. ಬೊಮ್ಮಾಯಿ ಸಿಎಂ ಆಗಿದ್ದಾಗಲೇ ದೇವರಾಜ್ ಅರಸು ಟ್ರಕ್ ಟರ್ಮಿನಲ್ನಲ್ಲಿ 50 ಕೋಟಿ ರೂಪಾಯಿಗೂ ಹೆಚ್ಚು ಅಕ್ರಮ ಆಗಿದೆ. ಯಡಿಯೂರಪ್ಪ ಬೊಮ್ಮಾಯಿ ಇಬ್ಬರ ಅವಧಿಯಲ್ಲೂ ಗಂಗಾ ಕಲ್ಯಾಣ ಯೋಜನೆಯಲ್ಲಿ 430 ಕೋಟಿ ರೂಪಾಯಿಗೂ ಹೆಚ್ಚು ಅಕ್ರಮ ಆಗಿದೆ. ಬೊಮ್ಮಾಯಿ ಸಿಎಂ ಆಗಿದ್ದ ಸಮಯದಲ್ಲಿ ಪ್ರವಾಸೋದ್ಯಮ ಇಲಾಖೆಯಲ್ಲಿ 2.47 ಕೋಟಿ ರೂಪಾಯಿಗಳ ಅಕ್ರಮ ನಡೆದಿದೆ. ಹಾಗೆಯೇ ಯಡಿಯೂರಪ್ಪ ಬೊಮ್ಮಾಯಿ ಅವಧಿಯಲ್ಲಿ ಕಿಯೋನಿಕ್ಸ್ನಲ್ಲಿ 500 ಕೋಟಿ ರೂಪಾಯಿಗಳಷ್ಟು ಅಕ್ರಮ ನಡೆದಿದೆ. ಕೋವಿಡ್ ಕಾಲದಲ್ಲೂ ಯಡಿಯೂರಪ್ಪ ಬೊಮ್ಮಾಯಿ ಸರ್ಕಾರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಬಿ ಶ್ರೀರಾಮುಲು ಸೇರಿ 40,000 ಕೋಟಿ ರೂಪಾಯಿಗೂ ಹೆಚ್ಚು ಲೂಟಿ ಹೊಡೆದಿದ್ದಾರೆ. 40% ಕಮಿಷನ್ ಪಡೆದು ಗುತ್ತಿಗೆದಾರರ ಕೋಪಕ್ಕೆ ಗುರಿಯಾಗಿದ್ದು ಯಡಿಯೂರಪ್ಪ ಹಾಗೂ ಬೊಮ್ಮಾಯಿ ಸರ್ಕಾರ. ಇಲ್ಲಿ 2,000 ಕೋಟಿ ರೂಪಾಯಿಗೂ ಹೆಚ್ಚು ಅಕ್ರಮ ನಡೆದಿದೆ. ಪಿಎಸ್ಐ ಮತ್ತು ಇತರೆ ನೇಮಕಾತಿಯಲ್ಲೂ ನೂರಾರು ಕೋಟಿ ರೂಪಾಯಿಗಳ ಅಕ್ರಮ ಆಗಿದೆ. ಕಾರ್ಕಳದಲ್ಲಿ ಪರಶುರಾಮ ಥೀಮ್ ಪಾರ್ಕ್ ನಿರ್ಮಾಣ ಮಾಡಿದ್ದು ಅದರಲ್ಲೂ 11 ಕೋಟಿ ರೂಪಾಯಿಗೂ ಹೆಚ್ಚು ಅಕ್ರಮ ನಡೆದಿದೆ. ಇನ್ನು ಇಡೀ ದೇಶಾದ್ಯಂತ ಸದ್ದು ಮಾಡಿರೋ ಬಿಟ್ಕಾಯಿನ್ ಹಗರಣದಲ್ಲಿ ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಸರ್ಕಾರ ಸಾವಿರಾರು ಕೋಟಿ ರೂಪಾಯಿಗಳ ಅಕ್ರಮದಲ್ಲಿ ತೊಡಗಿತ್ತು. ಯಡಿಯೂರಪ್ಪ ವಿರುದ್ಧ 750 ಕೋಟಿ ರೂಪಾಯಿ ಅಕ್ರಮ ಆಸ್ತಿ ಮಾಡಿರುವ ಕೇಸ್ ಆಗಿದೆ. ಹಾಗೆಯೇ ಯಡಿಯೂರಪ್ಪ, ವಿಜಯೇಂದ್ರ ಇಬ್ಬರ ಮೇಲೂ ನೂರಾರು ಕೋಟಿ ರೂಪಾಯಿಗಳ ಅಕ್ರಮ ಆಸ್ತಿಯನ್ನ ಸಂಪಾದಿಸಿದ ಕೇಸ್ ದಾಖಲಾಗಿದೆ. 2021ರಲ್ಲಿ ಬಿಎಸ್ವೈ ವಿರುದ್ಧ ಸ್ವಪಕ್ಷದವರೇ ಆಗಿದ್ದ ಈಶ್ವರಪ್ಪ ರಾಜ್ಯಪಾಲರಿಗೆ ದೂರು ನೀಡಿದ್ದರು. ಇನ್ನು ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಅಬಕಾರಿ ಇಲಾಖೆಯಲ್ಲಿ ನೂರಾರು ಕೋಟಿ ರೂಪಾಯಿಗಳ ಲೂಟಿ ಆಗಿತ್ತು. ಕೆಕೆಆರ್ಡಿಬಿಯಲ್ಲೂ ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಅವಧಿಯಲ್ಲಿ 200 ಕೋಟಿ ರೂಪಾಯಿಗೂ ಹೆಚ್ಚು ಅಕ್ರಮ ನಡೆದಿದೆ. ಕಂದಾಯ ಇಲಾಖೆ ಅಕ್ರಮದ ಬಗ್ಗೆ ಕ್ರಿಮಿನಲ್ ಕೇಸ್ ದಾಖಲಾಗಿದೆ. ಕೃಷಿ ಇಲಾಖೆಯಲ್ಲಿ ಬೊಮ್ಮಾಯಿ ಸಿಎಂ ಆಗಿದ್ದಾಗ ಸಚಿವ ಬಿಸಿ ಪಾಟೀಲ್ ವಿರುದ್ಧ ನೌಕರರೇ ರಾಜ್ಯಪಾಲರಿಗೆ ಪತ್ರ ಬರೆದಿದ್ದರು. ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಅಂಗನವಾಡಿ ಮಕ್ಕಳಿಗೆ ಕೊಡುವ ಮೊಟ್ಟೆಯಲ್ಲೂ ಅಕ್ರಮ ಆಗಿತ್ತು. ಕೆಐಎಡಿಬಿನಲ್ಲಿ ಯಡಿಯೂರಪ್ಪ, ಶೆಟ್ಟರ್, ಸದಾನಂದಗೌಡರ ಕಾಲದಲ್ಲಿ ಭೂ ಹಗರಣ ನಡೆದಿದೆ. ಮೂವರು ಸಿಎಂಗಳ ಕಾಲದಲ್ಲೇ ಗಣಿ ಡಿನೋಟಿಫಿಕೇಶನ್ ಆರೋಪಗಳು ಕೂಡ ಕೇಳಿಬಂದಿದ್ದವು. ಯಡಿಯೂರಪ್ಪನವರು ಈಗಲೂ ಕೋರ್ಟ್ಗೆ ಓಡಾಡ್ತಾ ಇದ್ದಾರೆ. ಹಾಗೆಯೇ ಇತ್ತೀಚಿನ ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಹಗರಣದಲ್ಲೂ ಬೊಮ್ಮಾಯಿ ಸರ್ಕಾರ ಸಾವಿರಾರು ಕೋಟಿ ರೂಪಾಯಿಗಳ ವಂಚನೆ ಮಾಡಿದೆ ಎನ್ನುವುದು ಸಿಎಂ ಆರೋಪ.
ಸದನದಲ್ಲಿ ಹೀಗೆ ಆರೋಪಗಳ ಸುರಿಮಳೆಗೈದ cm siddaramaiah ಪ್ರತ್ಯೇಕ ಸುದ್ದಿಗೋಷ್ಠಿ ನಡೆಸಿ ಸುದೀರ್ಘವಾಗಿ ವಿವರಣೆ ನೀಡಿದ್ರು. ವಾಲ್ಮೀಕಿ ಹಗರಣದ ಕೇಸ್ನಲ್ಲಿ ಸರ್ಕಾರದ ನಿರ್ಧಾರಗಳು, ಸಚಿವರ ಪಾತ್ರ ಹಾಗೂ ಅಧಿಕಾರಿಗಳ ಪಾತ್ರಗಳ ಬಗ್ಗೆ ವಿವರಣೆ ಕೊಟ್ಟರು.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಶಿವಕುಮಾರ್ ಅನ್ನೋ ವ್ಯಕ್ತಿನೇ ಇಲ್ಲ. ಅಲ್ಲಿಂದ ಒಬ್ಬ ಸಾಯಿ ತೇಜ ಅವನನ್ನು ಕಳಿಸಿ ಇವನ ಹೆಸರು ಹೇಳ್ಬಿಡ್ತಾರೆ. Sai Teja is from Hyderabad, Shivakumar ಅಂತ ಅವನಿಗೆ ಹೆಸರಿಟ್ಬಿಡ್ತಾರೆ ಇವರೇ. ಇವನು ಯಾರು ಏನು ಅಂತ ವೆರಿಫೈನೇ ಮಾಡಲ್ಲ, ಇವನಿಗೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಬಿಡ್ತಾರೆ ಶಿವಕುಮಾರನ ಕೈಗೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ MD ಇದನ್ನಲ್ಲ, ವ್ಯವಸ್ಥಾಪಕ ನಿರ್ದೇಶಕ, ಅವನ ಜವಾಬ್ದಾರಿ. ಯಾಕಂದ್ರೆ ಹೆಚ್ಚು ಜವಾಬ್ದಾರಿ ಇರ್ತಕ್ಕಂಥದ್ದು ಅವನ ಮೇಲೆ. ಹಣಕಾಸಿನ ವ್ಯವಹಾರ ಇರ್ಬೋದು, because is the executive head of any corporation or the board. Minister policy making ಅಷ್ಟೇ. Of course minister is answerable to the legislature and to the people of Karnataka. Bhovi ಅಭಿವೃದ್ಧಿ ನಿಗಮ ಯಾಕೆ ಅದು ದಲಿತರಿಗೆ ಅದರಲ್ಲಿ ಮಾಡಿದ್ರ ಬಸವರಾಜ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಆಗಿದ್ರು, ಕೋಟಾ ಶ್ರೀನಿವಾಸ್ ಪೂಜಾರಿ ಕನ್ಸರ್ನ್ ಮಿನಿಸ್ಟರ್. 87 ಕೋಟಿ ರೂಪಾಯಿಗೂ ಹೆಚ್ಚು ಅದು ಅವ್ಯವಹಾರ ಆಯಿತು. ಗೂಳಿ ಶೇಖರ್ ಅವ್ರು ಬಿಜೆಪಿ MLAನೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ.
ಇದೇ ವೇಳೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮ ಬಯಲು ಮಾಡಿ ಆತ್ಮಹತ್ಯೆ ಮಾಡಿಕೊಂಡ ಅಧಿಕಾರಿ ಚಂದ್ರಶೇಖರನ್ ಕುಟುಂಬಕ್ಕೆ 25 ಲಕ್ಷ ರೂಪಾಯಿಗಳ ಪರಿಹಾರವನ್ನ ಘೋಷಣೆ ಮಾಡಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಹಾಗೆಯೇ ಇನ್ನು ಮುಂದೆ ನಿಗಮಗಳಿಗೆ ಬ್ಯಾಂಕ್ ಮೂಲಕ ನೇರವಾಗಿ ಯಾವುದೇ ಹಣ ಬಿಡುಗಡೆ ಮಾಡುವಂತಿಲ್ಲ. ಯಾವುದೇ ಹಣ ಬಿಡುಗಡೆ ಆಗಬೇಕಾದರೂ ದಾಖಲಾತಿಯ ಜೊತೆಗೆ ಟಿಪ್ಪಣಿ ಕೊಡಬೇಕು. ಸೂಕ್ತ ದಾಖಲೆ ಇದ್ದರೆ ಮಾತ್ರ ಟ್ರೆಜರಿಯಿಂದ ಹಣ ಬಿಡುಗಡೆ ಮಾಡಬೇಕೆಂದು ಸಿಎಂ ಸೂಚನೆ ನೀಡಿದ್ದಾರೆ. Bureau report, News18. ಹೀಗೆ ಹಗರಣ ನಡೆದ ಮೇಲೆ ಈಗ ಸರ್ಕಾರ ಒಂದಿಷ್ಟು ಸುಧಾರಣೆಯ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಮುಂದಾಗಿದೆ. ನಿಗಮಗಳಿಗೆ ಹಣವನ್ನು ಕೊಡುವಂತಹ ವಿಚಾರದಲ್ಲಿ ಇದು ಬಹಳ ಮುಖ್ಯವಾದಂತಹ ಒಂದು ಬೆಳವಣಿಗೆ. ಇದನ್ನು ನಾವು ಪಾಯಿಂಟ್ ಔಟ್ ಮಾಡಲೇಬೇಕಾಗಿರುವಂಥದ್ದು.